ಹಲೋ ಎವ್ರಿವಾನ್, ಇದು ನಿಮ್ಮ ನೇತ್ರ. Thank you ನಂಗೆ ಸಪೋರ್ಟ್ ಮಾಡ್ತಿರೋರೆಲ್ಲರಿಗೂ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋಲಿ ಡಿಸ್ಕಸ್ ಮಾಡೋಕೊಟ್ಟಿರೋ ವಿಚಾರ ಬಂದುಬಿಟ್ಟು, ಸಂಗೀತ ಶೃಂಗೇರಿ ಅವರು ತನಿಷನ ಯಾವ ಥರ ಆಚೆಯಿಂದ ಆಟ ಆಟದಿಂದ ಆಚೆ ಇಟ್ಟರು, ಅದು ನಿಮಗೆ ಸರಿ ಅನಿಸುತ್ತಾ? ಅದನ್ನು ನೀವೇನಾದರೂ ಎಪಿಸೋಡ್ ನೋಡಿದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲ ಅಂದರೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಅದು ಕರೆಕ್ಟ್ ಅನ್ನಿಸ್ತಾ ಅಂತ ಕೂಡ ನಿನ್ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಟೈಪ್ ಮಾಡಿ ತಿಳಿಸ್ಬೋದು. ಇನ್ನು ಮ್ಯಾಟರಿಗೆ ಬರೋದಾದರೆ, ಸಂಗೀತ ಶೃಂಗೇರಿ ಅವರು ಪ್ಲೇಯರ್ಸ್ನ ಸೆಲೆಕ್ಟ್ ಮಾಡಬೇಕಾಗಿರುತ್ತಲ್ವ ನಾಲ್ಕು ಜನನ. ಆಗ ಅವರೇನಂತಾರೆ, ನಾಲ್ಕು ಜನ ಆಡೋಣ, ನಾಲ್ಕು ಜನ ಆಡ್ತಿರ್ಬೇಕಾದ್ರೆ ನನ್ನ ಪಾರ್ಟಿಸಿಪೆಂಟ್ಸ್ನ ವಿನಯ್ನ, ನಿಮ್ಮನ್ನು, ನಾನು ಮತ್ತು ತುಕಾಲಿ ಸಂತೋಷ್ ಅವ್ರು ನಾಲ್ಕು ಜನನ ಅನೌನ್ಸ್ ಮಾಡ್ತೀನಿ. ಆದರೆ ನಾನು ಅನೌನ್ಸ್ ಮಾಡಿದ್ದಾದಮೇಲೆ ನಿಮಗೆ ಸ್ಪೆಷಲ್ ಪವರ್ ಇರುತ್ತಲ್ಲ, ಯಾಕಂದರೆ ನಿನ್ನೆ ನಮ್ರತ ಅವ್ರೊಂದು ಟಾಸ್ಕ್ ಗೆದ್ದಿರೋದ್ರಿಂದ BiggBoss ಅವರಿಗೆ ಒಂದು ಸ್ಪೆಷಲ್ ಪವರ್ ಕೊಡ್ತಾರೆ. ಅದನ್ನು ಸಂಗೀತ ಅವ್ರು ಹೇಳ್ತಾರೆ, ಈ ಥರ ನಿಮಗೆ ಒಂದು ಸ್ಪೆಷಲ್ ಪವರ್ ಇದೆ ಅಲ್ವಾ, ಆಗ ತನಿಷನ ತೆಗೆದುಬಿಟ್ಟು ಪ್ರತಾಪ್ನ ಗೇಮಲ್ಲಿ ಹಾಕ್ಕೊಳ್ಳಿ ಅಂತ ಹೇಳ್ತಾರೆ. ಇದು ನಿಮಗೆ ಎಷ್ಟು ಪ್ರಕಾರ ಸರಿ ಅನ್ನಿಸ್ತು ಫ್ರೆಂಡ್ಸ್? ಹೌದು, ನಮ್ರತಾ ಅವರು ಗೇಮಿಗೆ ಬರೋಕ್ಕೋಸ್ಕರ ಸಂಗೀತ ಅವ್ರನ್ನ ಬೇಡ್ಕೊಂಡ್ರು. ಬಟ್ ನನಗಲ್ಲಿ ಏನು ಅನ್ನಿಸ್ತು ಅಂದರೆ, ಸಂಗೀತ್ ಇವ್ರಿಗೆ ನಮ್ರತಾ ಅವ್ರಿಗೆ ಆಗಲೇ ಪವರ್ ಇದ್ದರೂ ಕೂಡ ಸಂಗೀತ ಮಾತನ್ನ ಕೇಳಿದ್ದು ತಪ್ಪನ್ನಿಸ್ತು. ಯಾಕಂದರೆ ಅವರು ಸಂಗೀತ ಹೇಳಿಲ್ಲ ಅಂದ್ರೂ, ಅಲ್ಲಿರೋರು ಸಂಗೀತ ಸೆಲೆಕ್ಟ್ ಮಾಡಿರಲಿಲ್ಲ ಅಂದರೂ ಕೂಡ ಮತ್ತೆ ನಮ್ರತನ ನಮ್ರತ ಪವರ್ ಯೂಸ್ ಮಾಡಿಕೊಂಡು ಆ ಜಾಗಕ್ಕೆ ಸ್ವಿಚ್ ಆಗೋ ಪವರ್ ನಮ್ರತಾಗಿತ್ತು. ಬಟ್ ಆದರೂ ಕೂಡ ಸಂಗೀತ ಅವ್ರ ಹತ್ರ ಪಾರ್ಟ್ನರ್ಶಿಪ್ ಮಾಡ್ಕೊಂಡಿದ್ದು ನನಗೊಂದು ಸ್ವಲ್ಪ ಇಷ್ಟ ಆಗಲಿಲ್ಲ. ಬಟ್ ನಮ್ರತ ಅವ್ರ ಆನೆಸ್ಟಿ ಎಲ್ಲಿ ಇಷ್ಟ ಆಯಿತು ಅಂದರೆ, ನಾ ಸಂಗೀತ ಅವ್ರ ಮಾತನ್ನ ಕೇಳಿದ್ರು, ಓಕೆ ನಾನು ಸ್ವಿಚ್ ಮಾಡ್ತೀನಿ ಅಂತ. ಬಟ್ ಸ್ವಿಚ್ ಮಾಡಬೇಕಾದ್ರೆ ಅವ್ರು ಅದೇ ರೀಸನ್ ಹೇಳಿದರು. ಏನಂತ ಹೇಳಿದ್ರು ಅಂದರೆ, ಇದು ಸಂಗೀತ ಅವರ ಡೆಸಿಷನ್ ಆಗಿರುತ್ತೆ, ಪ್ರತಾಪ್ನ ಆಟಕ್ಕೆ ಇಳಿಸ್ಬೇಕು, ತನಿಷನ ಆಟದಿಂದ ತೆಗಿಬೇಕು ಅನ್ನೋದು ಅಂತ ಕ್ಲಿಯರಾಗಿ ಮೆನ್ಷನ್ ಮಾಡಿ ಹೇಳ್ತಾರೆ ನಮ್ರತಾ ಅವರು. ಆವಾಗ ವಿನಯ್ಗೆ ತುಂಬ ಶಾಕ್ ಆಗುತ್ತೆ. ತನಿಷ್ ಅವ್ರ ಹೆಸರು ಶಾ ಸಂಗೀತ ಅವ್ರು ಹೇಳ್ದಾಗೂ ಕೂಡ ಮನೆಯವರಿಗೆ ಅಷ್ಟೇ ಶಾಕ್ ಆಗಿರುತ್ತೆ, ಹೆಂಗೆ ಸಂಗೀತ ಇವ್ರನ್ನ ಚೂಸ್ ಮಾಡ್ತಾರೆ ಅಂತ. ಬಟ್ ಆಗಲೇ ಬೆಂಕಿ ಡಿಸೈಡ್ ಮಾಡಿದ್ರಂತೆ ದಟ್ ಇವ್ರು ಇದೇ ಪ್ಲ್ಯಾನ್ ಮಾಡಿರ್ತಾರೆ ಅಂತ. ಇದು ಹೆಂಗೆ ಅನ್ನಿಸ್ತು ಫ್ರೆಂಡ್ಸ್? ಈ ಥರ ಮಾಡೋದು ಕರೆಕ್ಟಾ? ಅಷ್ಟೇ ಅಲ್ಲದೆ ಟಿಕೆಟು ಫಿನಾಲೆ ಅಂತ ಬಂದರೆ ಎಲ್ಲರಿಗೂ ಈಕ್ವಲ್ ಆಪರ್ಚುನಿಟಿ ಕೊಡಬೇಕಾಗುತ್ತೆ BiggBoss. ಬಟ್ ಈ ಸಲ ಯಾರಿಗೂ ಅಷ್ಟು ಈಕ್ವಲ್ ಆಪರ್ಚುನಿಟಿ ಸಿಕ್ಕಿಲ್ಲ ಅಂತ ಎದ್ದು ಕಾಣ್ತಾ ಇದೆ. ಐದರ್ ಅದು ಕಾರ್ತಿಕ್ ಆಗಿರ್ಬೋದು, ಇಲ್ಲ ಅಂದರೆ ವಿನಯ್ಗಾಗಿರ್ಬೋದು, ತುಕಾಲಿ ಸಂತೋಷ್ಗಾಗಿರ್ಬೋದು, ಬೆಂಕಿಗಾಗಿರ್ಬೋದು. ಬೆಂಕಿ ಅಂದರೂ ಒಂದಾಟದಲ್ಲೋ ಎರಡು ಆಟದಲ್ಲೋ ಆಡಿದ್ರು ಅಷ್ಟೇ ಅನಿಸುತ್ತೆ. ಇನ್ನು ಬಿಟ್ಟರೆ ಅವ್ರು ಇನ್ನು ಯಾವ ಆಟದಲ್ಲೂ ಆಡೋಕ್ಕೆ ಚಾನ್ಸೇ ಸಿಗಲಿಲ್ಲ ಅಂತ ಹೇಳ್ಬೋದು. ಟಿಕೆಟು ಫಿನಾಲೆ ಟೈಮಲ್ಲಿ ಈ ಥರ ನಡೆಯೋದು ನಿಮಗೆ ಸರಿ ಅನ್ಸುತ್ತಾ? BiggBoss ಮಾಡಿರೋ ರೂಲ್ಸ್ ಕರೆಕ್ಟ್ ಇದೆಯಾ? ಅಷ್ಟೇ ಅಲ್ಲದೆ ಏನು ಇನ್ನೂ ಎಷ್ಟೆಷ್ಟೋ ರೂಲ್ಸ್ ಯಾರಿಗೂ ಮ್ಯಾಚ್ ಆಗಲಿಲ್ಲ ಅಂತ ನನಗನ್ನಿಸ್ತು. ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಇಷ್ಟೇ ಅಲ್ಲದೆ ಫೈನಲಿ ಸಂಗೀತ ಅವ್ರು ಕ್ಯಾಪ್ಟನ್ ಆಗ್ತಾರೆ. ಆಗೋ ಪ್ರೊಸೀಜರಲ್ಲೂ ಕೂಡ ಅಷ್ಟೇ, ಮನೆಯವ್ರ ಡಿಸಿಷನ್ನೇ ಆಗಿರುತ್ತೆ ಸಂಗೀತ ಅವ್ರು ಹೆಂಗೆ ಕ್ಯಾಪ್ಟನ್ ಆಗ್ಬೋದು ಅಂತ. ಫೈನಲಿ ಅವ್ರು ಕಾರ್ತಿಕ್ ಮಹೇಶ್ ಅವ್ರಿಗೆ ಚಾನ್ಸ್ ಕೊಟ್ಟಿಲ್ಲ ಅಂದ್ರೂ, ತನೀಶಾ ಅವ್ರಿಗೆ ಅವ್ರು ಚಾನ್ಸ್ ಕೊಟ್ಟಿಲ್ಲ ಅಂತ ಅಂದ್ರೂ, ಎಲ್ಲರೂ ತುಂಬ ನಿಯತ್ತಾಗಿ ಬಂದು ಎಲಿಜಿಬಲ್ ಅಂದರೆ ಸಂಗೀತ ಅವರು ಆ್ಯಕ್ಚುಲಿ ಆ ಮೂರು ಜನ ಕಂಪೇರ್ ಮಾಡಿದ್ರೆ ಸಂಗೀತ ಅವರೇ ಸ್ವಲ್ಪ ಚೆನ್ನಾಗಿ ಆಡ್ಕೊಂಡು ಬಂದಿರೋದು, ಅವರೇ ಟಿಕೆಟು ಫಿನಾಲೆ ಗೆಲ್ಲಕ್ಕೆ ಅರ್ಹರೇ ಅಂತ ಅವ್ರು ಮೂರು ಜನ ಕಂಪೇರ್ ಮಾಡಿದ್ರೆ ನಾನು ಹೇಳ್ತಾ ಇರೋದು ಅವರಿಗೆ ಡಿಸರ್ವ್ ಆಗಬೇಕಾಗಿತ್ತು ಅಂತ ಅನ್ನಿಸ್ತು. ಬಟ್ ಪ್ರತಾಪ್ ಅವರು ಕೂಡ ಈಕ್ವಲಿ ಕಾಂಪಿಟೇಷನ್ ಕೊಟ್ಟಿದ್ದಾರೆ. ಅವರಿಗೆ ಆಚೆ ಅಷ್ಟು ಡೌನ್ ಆಗಿರೋದ್ರಿಂದ ಮನೇಲಿ ಪಿಕಪ್ ಆಗೋಕ್ಕೆ ಟೈಮ್ ಆಯಿತು, ಬಟ್ ಸ್ಟಿಲ್ ಅವ್ರು ಬೆಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಮನೆಯವರ ನಿಯತ್ ನನಗೆ ತುಂಬ ಇಷ್ಟ ಆಯಿತು. ತನಿಷಾ ಮತ್ತು ಕಾರ್ತಿಕ್ ಅವರು ಸ್ವಲ್ಪ ಯುನೋ ಕತ್ ಇವರು ಸಂಗೀತ ಅವರು ಕಾರ್ತಿಕ್ ಅವ್ರನ್ನ ಗೇಮಿಂದ ಆಚೆ ಇಟ್ಟಿದ್ದಾಗಲಿ, ತನಿಷಾನ ಗೇಮಿಂದ ಆಚೆ ಇಟ್ಟಿದ್ದಾಗಲಿ, ಅದೇ ಥರ ಇದು ಗೇಮು, ಇದು ಇದೇನು ಅಲ್ಲ ನಮ್ಮ ಇಂಡಿವಿಜುವಲ್ ಗೇಮ್ ಅಂದ್ಕೊಂಡು ಸಂಗೀತಗೆ ಪ್ರ ವೋಟ್ ಮಾಡ್ದಂಗೆ ಪ್ರತಾಪ್ಗೆ ವೋಟ್ ಮಾಡಿದರೆ ಗೇಮೇ ಚೇಂಜ್ ಆಗಿರೋದು ಅಂತ ನನಗನ್ಸುತ್ತೆ. ಯಾಕಂದರೆ ಅಲ್ಲಿ ಪ್ರತಾಪ್ಗೆ ವರ್ತೂರ್ ಸಂತೋಷ್ ಅವ್ರು ವೋಟ್ ಮಾಡಿದರು. ಸೊ ತ್ರೀ ವೋಟ್ಸ್ ಮೆಜಾರಿಟಿ ವೋಟ್ಸಿಂದ ಇವತ್ತು ಪ್ರತಾಪ್ ಅವ್ರು ಫಿನಾಲೆಗೆ ಹೋಗಿರೋರು, ಟಿಕೆಟು ಫಿನಾಲೆಗೆ ಗೆಲ್ಕೊಂಡಿರೋರು. ಆದರೆ ಅದನ್ನೇನು ಮಾಡ್ದಂಗೆ ತುಕಾಲ್ ಇವರು ಬೆಂಕಿ ಮತ್ತು ಕಾರ್ತಿಕ್ ತುಂಬ ಆನೆಸ್ಟಾಗಿ ಅವ್ರು ಓಟ್ಸ್ ಹಾಕಿದ್ದಕ್ಕೆ ಮಾತ್ರನೇ ಇವತ್ತು ಸಂಗೀತ ಅವರು ಕ್ಯಾಪ್ಟನ್ ಆಗಿರೋದು. ಆ್ಯಕ್ಚುಲಿ ನನಗೇನು ಅನಿಸುತ್ತೆ ಅಂದರೆ ಫಸ್ಟು ಸಿರಿ ಮ್ಯಾಮ್ ಕೊಟ್ಟಿರೋ ಭಿಕ್ಷೆಯಿಂದ ಕ್ಯಾಪ್ಟನ್ ಆದರು. ಈಗ ಕಾರ್ತಿಕ್ ಮತ್ತು ಇವರು ಬೆಂಕಿ ಇವರಿಬ್ಬರು ತನಿಷಾ ಇವರಿಬ್ಬರು ಹಾಕಿರೋ ಭಿಕ್ಷೆಯಿಂದನೇ ಸಂಗೀತ ಕ್ಯಾಪ್ಟನ್ ಆಗಿದ್ದಾರೆ ಅಂತ ನನಗನ್ಸುತ್ತೆ. ನಿಮ್ಗೇನು ಅನಿಸುತ್ತೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗ್ಸೋಕ್ಕೆ ಇಷ್ಟಪಡ್ತೀನಿ. Thank you.